ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ, ಭಾಳ ದಿನ ಆಯಿತು ಯಾವ ವಿಡಿಯೋ ಮಾಡೋಕ್ಕಾಗಿಲ್ಲ. ಸಾರಿ ಸಾರಿ ಅಂತೇನಿಲ್ಲ, ನನಗೆ ಕಲಿಕೆ ಕಮ್ಮಿ ಆಯಿತು ಅನ್ಕೋತೀನಿ. ಏನೋ ಮನೆಯ ವಿಷಯ ಪ್ರಸಂಗಗಳು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಒಂದು ಗುರುವಾಣಿನ ತಗೊಂಡು ಇವತ್ತು ಏನೈತೆ ಅಂತ ನೋಡೋಣ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಹಾಗೆ ಖುಷಿ ಖುಷಿಯಾಗಿ ಆನಂದವಾಗಿ ಆ ದೇವಿ ಪೂಜೆ ಮಾಡಿಕೊಂಡು ಆರಾಮಾಗಿರೋಣ, ದಾಂಡಿಯಾ ಆಡಿಕೊಂಡು ಮಸ್ತಾಗಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಅಷ್ಟರಲ್ಲೂ ಕೂಡ ಇವತ್ತೊಂದು ಏನಿದು ಏನೋ ಒಂದು ಸಿಕ್ಕಾಕೊಂಡಿರ್ತೀವಲ್ಲ, ಅದಕ್ಕಾಗಿ ಮತ್ತೆ ವಿಭಿನ್ನವಾಗಿ ಆಲೋಚಿಸೋ ಬುಕ್ಕಿಂದ ಒಂದು ಪಾಠನ ತಗೊಳ್ಳೋಣ, ಗುರುಗಳು ವಾಣಿ ತಗೊಳ್ಳೋಣ, ಏನು ಹೇಳ್ತಾರೆ ಕೇಳೋಣ. ಕೇಳಿ ಅವ್ರೇನು ಹೇಳ್ತಾರೆ ತಿಳಿಸಿದ್ದನ್ನು ಕೇಳಿ ಸ್ವಲ್ಪ ನಮಗೆ ಏನು ಬೇಕಾಗಿರ್ತದೆ ಇವತ್ತು, ಇದು ಬೇಕೇ ಆಗಿರ್ತೈತಿ ಇದು. ಯಾಕಂದ್ರೆ ನಮ್ಮ ಗುರುಗಳು ಇವತ್ತು ನಾವು ಪಾಠ ಮಾಡಾಕತ್ತೀವಿ ಅಂದಮೇಲೆ ನೀವು ಇಂಥಲ್ಲಿ ಸಿಕ್ಕಾಕೊಂಡಿರಿ ಅಂತ ನಮ್ಮನ್ನು ಹೇಳೇ ಹೇಳ್ತಾರೆ. ಅದಕ್ಕಾಗಿ ಏನು ಕಲಿಕೆ ಅಂತೂ ದಿನ ದಿನಂಪ್ರತಿ ದಿನ ಕಲಿಕೆ ಇದ್ದೇ ಇರ್ತಾವೆ. ಅದಕ್ಕಾಗಿ ಏನು ಬಂದೆ ಅಂತ ನೋಡಮ್ಮ, ತೆಗ್ದೀನಿ ಒಂದು ಪೇಜ್ ಸುಮ್ಮನೆ ಹಿಂಗೆ ತೆಗೆದೆ ಗುರುಗಳು ಏನು ತಿಳಿಸ್ತಾರಂತ ನೋಡೋಣ. ಎಸ್, ಓಕೆ, ಏನು ಹೇಳ್ತಾರೆ ನೋಡ್ರಿ, ತಿಳಿಸ್ತಾರ. ನಮ್ಮಲ್ಲಿ ಉಂಟಾಗುವ ಇಷ್ಟವನ್ನು ಪ್ರೀತಿಯೆಂದು ಭ್ರಮೆ ಪಟ್ಟು ನಮ್ಮನ್ನು ನಾವು ಮೋಸ ಮಾಡಿಕೊಳ್ಳುತ್ತಾ ಬೇರೆಯವರನ್ನು ಮೋಸ ಮಾಡುವ ಸಾಧ್ಯತೆಗಳು ಇರುತ್ತದೆ, ಎಚ್ಚರ ಅಂತ ತಿಳಿಸ್ತಾರೆ. ನೋಡ್ರಿ, ಇದು ಹೇಗೈತೆ ನೋಡು, ನಾವು ಪ್ರೀತಿ ಭಾಳ ಇಷ್ಟಪಟ್ಟು ಬಂದಿದ ತಕ್ಷಣ ಅದು ಇಷ್ಟ ಅದು ಸತ್ಯನೇ ಇರಲ್ಲ ಅಂತ ತಿಳಿಸ್ತಾರಂತ ನನ್ನ ಅನಿಸಿಕೆ. ನಮ್ಮಲ್ಲಿ ಉಂಟಾಗುವ ಇಷ್ಟವನ್ನು ಪ್ರೀತಿ ಎಂದು, ನಮ್ಗೇನಾರ ಒಂದು ಇಷ್ಟ ಆಗಿದೆ ಅಂದ್ರೆ ಅದು ಪ್ರೀತಿ ಅಂತ ಅಂದ್ಕೊಂಡು ಆ ಭ್ರಮೆ ಪಡ್ತೀವೇನೋ ಅಂತ. ಎಸ್, ಅದನ್ನೂ ಒಂದು ಕಾರಣ. ಒಂದೊಂದು ಸುಮ್ಮನೆ ಇಷ್ಟ ಆಗ್ತಾ ಇರ್ತಾವ, ಅದ್ರ ಬೆಲೆ ಏನು ಅವಶ್ಯಕತೆ ಇರಲ್ಲ, ಅದು ಇಷ್ಟ ಆಗಿಬಿಡ್ತಾವ ಒಂದೊಂದು. ಏ ಈ ಹೆಣ್ಮಕ್ಳು ನೋಡ್ರಿ, ಸುಮ್ಮ ಸುಮ್ಮನೆ ಎಷ್ಟೊಂದು ಸೀರೆ ಇರ್ತಾವ. ನಾನು ಅಲ್ಲಿಗೆ ಬರ್ತೀನಿ, ಎಲ್ಲಿಗೆ ಹೋದ್ರು ಎಲ್ಲ ಮನೆಗಳ ಹೊರಗಡೆ ಸುಮ್ಮನೆ ಹೋಗಿರ್ತೀವ ಮಾರ್ಕೆಟ್ಗೆ, ಎಲ್ಲ ಸೀರೆ ತೊಗೋಬೇಕಂತೇನಿರಲ್ಲ ನಮಗೆ. ಅವಾಗ ಅಲ್ಲಿ ಯಾವುದೋ ಸೀರೆ ನೋಡಿದ ತಕ್ಷಣ ಇಷ್ಟ ಆಗಿಬಿಡ್ತೈತಿ, ಆ ಭ್ರಮೇಲಿ ಹೋಗ್ಬಿಡ್ತದೆ, ತೊಗೋಬೇಕಂತ ಭ್ರಮೇಲಿ ಹೋಗ್ಬಿಡ್ತೀವಲ್ಲ ಹಂಗೆ. ಅದಕ್ಕೆ ಹೇಳ್ತಾರೆ ಗುರುಗಳು, ಇದು ಆ ಭ್ರಮೇಲಿ ಹೋಗ್ತೀರಿ, ಭ್ರಮೇಲಿ ಇರ್ತೀವಿ ಅಂತ. ಭ್ರಮೆ ಪಟ್ಟು ನಮ್ಮನ್ನು ನಾವು ಮೋಸ ಮಾಡ್ಕೊಳ್ತೀವಿ. ಮತ್ತು ಮೋಸ ಮಾಡ್ಕೊಂಡಂಗೆ ಇಲ್ಲಿಗ ಮತ್ತು ಇಷ್ಟು ಸೀರೆ ಇದ್ರು ಮತ್ತೆ ಹೋಗಿ ಸೀರೆ ತರೋದು ಮೋಸ ಮಾಡ್ಕೊಂಡಂಗೆ ಆಯ್ತಲ್ಲ. ಎಷ್ಟು ಬೇಕಾಗಿತ್ತು, ಅವಶ್ಯಕತೆ ಐತೆ. ಸಣ್ಣ ಉದಾಹರಣೆ ಹೇಳ್ತೀನಿ ಅಷ್ಟೇ ನಾನು ಅನಿಸಿತ್ತು. ನೀನು ಏನು ತಿಳಿಸ್ತಾರೆ ನೋಡೋಣ ಗುರುಗಳು. ಆ ಮೋಸ ಮಾಡಿಕೊಳ್ತೀವಿ, ಬೇರೆಯವರನ್ನು ಕೂಡ ಮೋಸ ಮಾಡ್ತೀವಿ. ಇರೋ ದುಡ್ಡು ಗಂಡ ಪಾಪ ಕೈಯಾಗ ಕೊಟ್ಟು ಕಳಿಸಿರ್ತಾರೆ ಏನೋ ಮನೆಯಲ್ಲಿ ಖರ್ಚಿಗೆ ಅಂತ, ಅದನ್ನು ತೊಗೊಂಡು ಹೋಗಿ ಯಾವುದಕ್ಕೋ ಯಾವುದಕ್ಕೋ ಮನೆ ಬಳಕೆಗಾಗಿ ಬಳಸ್ಕೊಳ್ಳೋದು ಬಿಟ್ಟು ನಮ್ಮ ಇಷ್ಟಕ್ಕೆ ಭ್ರಮೆಯಲ್ಲಿ ಆ ಭಾಳ ಪ್ರೀತಿ ಅಂದ್ಕೊಂಡು ಆ ಭ್ರಮೆಯಲ್ಲಿ ಆ ದುಡ್ಡನ್ನು ಅಲ್ಲಿ ಹಾಕ್ತೀವಲ್ಲ. ನನ್ನ ಅನಿಸಿಕೆ ಸಣ್ಣ ಉದಾಹರಣೆ ಇದಕ್ಕೆ ಟ್ಯಾಲಿ ಆಗುತ್ತೆ ಅನ್ನೋಂಥ ನನ್ನ ಮಂಡೇಲಿ ಬಂದಿರೋದು.
ಆ ಥರ ಹಾಕಿ ಅವ್ರು ಇನ್ನೊಬ್ರನ್ನೂ ಮೋಸ, ನಾನು ಮೋಸ ಮಾ ಹೋಗೋದಲ್ದೇ ಅವ್ರನ್ನೂ ಕೂಡ ಅವ್ರ ದುಡ್ಡು ಕೂಡ ನಾವು ವೇಸ್ಟ್ ಮಾಡಿಬಿಡ್ತೀನಿ ಅನ್ನೋ ಅನುಮಶಕ್ಕೆ ಅಂತ ನನ್ನ ಅನಿಸಿಕೆ. ನೋಡೋಣ ಗುರುಗಳು ಏನು ತಿಳಿಸ್ತಾರ ಅಂತ. ಇದ್ರ ಬೇರೆನೇ ಇರ್ತದೆ, ನಾವು ಅಂದ್ಕೊಂಡಿದ್ದೆ ಬೇರೆ ಇರ್ತದೆ, ಗುರುಗಳು ತಿಳಿಸೋದೇ ಬೇರೆ ಇರ್ತದೆ ಅಲ್ಲ. ಎಷ್ಟೋ ಕಾರಣಗಳಿಂದ, ಎಷ್ಟೋ ಗುಣಗಳಿಂದ ಕೆಲವರ ಮೇಲೆ ಒಂದು ರೀತಿಯಾದ ಇಷ್ಟ, ಹೃದಯ ಸ್ಪಂದನೆ ಉಂಟಾಗುತ್ತದೆ. ಒಂದೊಂದು ಸಾರಿ ನೋಡ್ರಿ, ಎಷ್ಟೋ ಕಾರಣಗಳಿಂದ ಹೊರಗಡೆ ಹೋದಾಗ, ನಾನು ಅದೇನು ಹೇಳ್ದೆ ಇವಾಗ ಅದನ್ನೇ ನೋಡ್ರಿ, ಎಷ್ಟೋ ಕಾರಣಗಳಿಂದ ಆ ಗುಣಗಳಿಂದ ಅದನ್ನು ಇಷ್ಟಪಟ್ಟು ಬಿಡ್ತೀವಿ ನಾವು. ಒಂದು ಸೀರೆ ಉದಾಹರಣೆ ಹೇಳಿದ್ನಲ್ಲ, ಅದೇ ಇದು ಟ್ಯಾಲಿ ಆಯ್ತದ. ಕೆಲವರನ್ನು ಕೆಲವರನ್ನು ಕೂಡ ನಾವು ಪಟಕ್ನೆ ಒಂದೇ ಮಾತಿಗೆ ಯಾರೋ ಒಂದು ಭಾಳ ಬುದ್ಧಿ ಮಾತು ಹೇಳಿದ ತಕ್ಷಣ, ಏನೋ ಮನವರಿಕೆ ಆಗಿದ ತಕ್ಷಣ, ಮನಸ್ಸಿಗೆ ಒಂದು ಸ್ವಲ್ಪ ಆಹ್ಲಾದ ಕೊಟ್ಟಿದ ತಕ್ಷಣ ಅವ್ರಿಗೆ ಏನು ಮಾಡ್ತೀವಿ ನಾವು, ಇಷ್ಟಪಟ್ಟು ಬಿಡ್ತೀವಿ. ಇಷ್ಟಪಟ್ಬಿಡ್ತೀವಲ್ಲ, ಆ ಹೃದಯ ಸ್ಪಂದನೆ ಉಂಟಾಗ್ತದೆ. ಏ ತುಂಬ ಚಲೋಪ್ಪ, ಭಾಳ ಒಳ್ಳೆಯವ್ರು ನೋಡೋರು, ಎಷ್ಟು ಒಳ್ಳೆಯವ್ರು ಅದಾರ ನೋಡೋರು ಅಂತ ನಾವು ಅಂದ್ಬಿಡ್ತೀವಿ, ಅನ್ಕೋತೀವಿಲ್ಲ, ಆ ಭ್ರಮೆಯಲ್ಲಿ ಇರ್ತೀವಿ. ಅದೇನು ಕ್ಷಣ ಮಾತ್ರದ ನೋಡಿದ ತಕ್ಷಣ, ಮಾಡಿದ ತಕ್ಷಣ, ಸ್ಪಂದನೆ ಆದ ತಕ್ಷಣ ಆ ಹೃದಯ ಸ್ಪಂದನೆ ಆಗಿಬಿಡ್ತದೆ ಸ್ವಲ್ಪ ಅರ್ಜೆಂಟಾಗಿ ನೋಡ್ರಿ. ಇದುವಾಗ ದಿಢೀರಾಗಿ ಪ್ರೀತಿ ಭಾಳ ಒಂದು ಯಾರ ಪುರಾಣ ಹೇಳ್ದಾಗ ನೋಡ್ರಿ, ಪ್ರವಚನ ಪುರಾಣ ಕೇಳ ಹೋದೆವಂದ್ರೆ ಅವ್ರು ಪುರಾಣ ಹೇಳಿದ್ದು ಏನು ಕೇಳಿದ್ವಿ ಅಂದ್ರೆ ಮನನ ಆಯ್ತೇನೋ ಅನ್ನೋರಂಗೆ ಸತ್ಯ ಸತ್ಯಪ್ಪ ಮಸ್ತ್ ಹೇಳಿದ್ರು ನೋಡು ಸ ಗುರುಗಳು, ಮಸ್ತ್ ಹೇಳಿದ್ರು ನೋಡು ಗುರುಗಳು ಅಂತ ಹೇಳ್ಕೊಂಡು ಬರ್ತೀವಿ. ಮನೆ ಬಂದ ತಕ್ಷಣ ಗುರುಗಳು ನೆನಪಿಲ್ಲ, ಆ ಹೇಳಿರೋ ವಾಣಿನೂ ನೆನಪಿರಲ್ಲ ನಮಗೆ. ಹಂಗೆ ಬೇಗ ನಾವು ಆ ಹೃದಯ ಸ್ಪಂದನೆ ಆಗ್ತೀವಿ, ಆ ಥರ ಉಂಟಾಗುತ್ತದಲ್ಲ. ಆದರೆ ಅದನ್ನು ಪ್ರೀತಿ ಎಂದು ಭಾವಿಸಿ ಭ್ರಮೆ ಪಡುವ ಸಾಧ್ಯತೆ ಇರ್ತತಿ. ಒಂದೊಂದು ಸಾರಿ ಆ ಪ್ರೀತಿ ಅನ್ನೋದು, ಇವಾಗ ನಾವು ಪುರಾಣ ಪುಣ್ಯಕತೆ ಕೇಳಕ್ಕೆ ಹೋಗ್ತೀವಿ, ಅಷ್ಟು ಹೇಳಿದ ತಕ್ಷಣ ಒಳ್ಳೇದೈತೆ ಅಂತ ಹೇಳ್ಕೊಂಡು ಹೇಳ್ಬಿಡ್ತೀವಿ. ಇನ್ನೂ ಈ ಅಂಧಕಾರದಲ್ಲಿ ಚಿಕ್ಕ ಮಕ್ಕಳು ಸಣ್ಣವ್ರು ಇರ್ತಾರಲ್ಲ, ಯೌವನ ವಯಸ್ಸಿನ ವಯಸ್ಕರು, ಅವರು ಕೊ ಸ್ವಲ್ಪ ಅದನ್ನು ಇದನ್ನು ಏನೋ ಯಾರೋ ಚೇಷ್ಟೆ ಮಾಡಿಕೊಂಡು ಕಾಲೇಜಲ್ಲಿ ಯಾರೋ ಸೀರೆ ಕೊಡಿಸಿದ ತಕ್ಷಣ, ಬಟ್ಟೆ ಕೊಡಿಸಿದ ತಕ್ಷಣ, ಏನು ಕ್ಲಬ್ಬಿಗೆ ಕರ್ಕೊಂಡು ಹೋಗಿದ ತಕ್ಷಣ ಈ ಥರ ಮೋಸ ಹೋಗ್ತಾರೆ. ಹಾಂ ತಗೊಳ್ರಿ, ತೊಗೊಂಡಿಡ್ರಿ ದುಡ್ಡು ಅಲ್ಲೇ. ಹಾಂ ಹಾಂ ಆಮೇಲೆ ಕೊಡತ್ತಿರ್ತವ್ರಿ, ತಗೊಳ್ರಿ ನೀರು. ಹಿಂಗೆ ಆ ಭ್ರಮೆ ಏನು ಮಾಡ್ತಾವ ಹೆಣ್ಣು ಹುಡುಗಿಯರಲ್ಲಿ ಗಂಡು ಹುಡುಗರಲ್ಲಿ ಆ ಸ್ಪಂದನೆ ಮಾಡಿಬಿಡ್ತಾವ. ಪ್ರೀತಿ ಇದು ಸತ್ಯದ ಸತ್ಯನೇ ಮಾಡ ಹೇಳ್ತಾ ಇದ್ದಾರೆ, ಸತ್ಯನೇ ಐತೆ ಅಂತ ಆ ಭ್ರಮೆತ್ಮದಲ್ಲಿ ಒಪ್ಕೊಂಡ್ಬಿಡ್ತಾವ, ಆ ಸ್ಪಂದನೆ ಮಾಡಿಬಿಡ್ತಾವ ಒಂದೊಂದು ಹುಡುಗರು. ಆ ಭ್ರಮೆ ಸಾಧ್ಯತೆ ಇರ್ತೈತಿ ಅಂತ ತಿಳಿಸ್ತಾರೆ. ಇದು ಇರುವುದಕ್ಕೆ ಸತ್ಯನೇ. ಈ ಕಾಲೇಜ್ ಹುಡುಗರಲ್ಲಿ ಏನಾರ ಚೂರು ಮೊಬೈಲ್ ಕೊಡ್ಸಿದ್ರ, ರಿಚಾರ್ಜ್ ಮಾಡ್ಸಿದ್ರ, ಮತ್ತು ಅಲ್ಲಲ್ಲೇ ಕ್ಲಬ್ಬಿಗೆ ಕರ್ಕೊಂಡು ಹೋದ್ರೆ, ಅಲ್ಲಲ್ಲೇ ಹೋಟ್ಲಿಗೆ ಕರ್ಕೊಂಡು ಹೋದ್ರೆ ಬಕ್ರ ಆಗಿಬಿಡ್ತಾವೆ ಮಕ್ಕಳು. ಬುದ್ಧಿ ಕಡಿಮೆ ಇರ್ತೈತಲ್ಲ, ಆ ಭ್ರಮೆಯಲ್ಲಿ ಬಿಡ್ತೇವೆ, ನನ್ನನ್ನು ಭಾಳ ಪ್ರೀತಿಸ್ತಾರೆ ಬಿಡು ಅಂಥೇಳಿ ಭ್ರಮೆಯಲ್ಲಿ ಇರ್ತಾರೆ. ಇದು ಸಹ ಇದಕ್ಕೂ ಒಂದು ಉದಾಹರಣೆ ಆಗುತ್ತೇನೋ ಅಂತ ನನ್ನ ಮೈಂಡಿಗೆ ಬಂದಿರೋದನ್ನು ತಿಳಿಸಿದೆ. ಆಗುತ್ತೆ ಈ ಥರ, ಈ ಥರ ಸಾಧ್ಯತೆ ಇರ್ತೈತಿ. ವಾಸ್ತವದಲ್ಲಿ ಆ ವ್ಯಕ್ತಿಯಲ್ಲಿರುವ ಗುಣಗಳ ಬಗ್ಗೆ, ಲಕ್ಷಣಗಳ ಬಗ್ಗೆ ನಮ್ಮ ಮನಸ್ಸಿನ ಅಂತರಾಳದಲ್ಲಿ ಇಷ್ಟ ಇರುವುದರಿಂದ ನೋಡ್ರಿ ಏನು ಹೇಳ್ತಾರ, ವಾಸ್ತವದಲ್ಲಿ ವ್ಯಕ್ತಿಯಲ್ಲಿರುವಂಥ ಗುಣಗಳ ಬಗ್ಗೆ, ಲಕ್ಷಣಗಳ ಬಗ್ಗೆ ನಮ್ಮ ಮನಸ್ಸಿನ ಅಂತರಾಳದಲ್ಲಿ ಇಷ್ಟ ಇರುವುದರಿಂದ ಆ ವ್ಯಕ್ತಿಯ ಮೇಲೆ ಇಷ್ಟ ಉಂಟಾಗ್ತದೆ. ವಾಸ್ತವ ವಾಸ್ತವ ಅಂದ್ರೆ ಪ್ರೆಸೆಂಟ್ಲಿ, ಒಳಗಿನ ಅಂತರಾಳದಿಂದ ಅಲ್ಲ, ಅದು ವ್ಯಕ್ತಿ ಆಗ್ತದ. ವಾಸ್ತವದಲ್ಲಿ ಅಂದ್ರೆ ಮೇಲ್ಮೇಲ್ಗಡೆ ಅದೇ ಮಕ್ಕಳಿಗೆಲ್ಲ ಕೊಡಿಸೋದು, ಮೊಬೈಲ್ ಕೊಡಿಸಿದ ತಕ್ಷಣ ಮತ್ತು ಕ್ಲಬ್ಬಿಗೆ ಹೋಗಿದ ತಕ್ಷಣ, ಏನೋ ಬಟ್ಟೆ ಕೊಡಿಸಿದ ತಕ್ಷಣ ವಾಸ್ತವದಲ್ಲಿ ಇರೋದನ್ನು ಅವು ಏನು ಮಾಡ್ತಾವೆ, ಆ ಗುಣಗಳನ್ನೇ ಸರಿ ಅಂದ್ಕೊಂಡು ಬಿಡ್ತಾರೆ. ಆ ಲಕ್ಷಣ ಬಗ್ಗೆ ಮನಸ್ಸಿನ ಅಂತರಾಳದಲ್ಲಿ ಮನಸ್ಸಿನ ಅಂತರಾಳದಲ್ಲಿ ಇಷ್ಟ ಅನಿಸ್ಬಿಡ್ತೈತೆ. ಅವಾಗ ಇಷ್ಟ ಇರುವುದರಿಂದ ಆ ವಾಸ್ತವಕ್ಕೆ ಇಷ್ಟ ಆಗ್ತದಲ್ಲ. ಇವಾಗ ನನಗೇನು ಬೇಕು, ನನಗೊಂದು ಒಳ್ಳೆ ಸೀರೆ ಬೇಕು ಅಂದರೆ ಯಾರು ಕೊಡ್ಸಿದ್ರೆ ಅವ್ರು ಇಷ್ಟ ಆಗ್ಬಿಡ್ತಾರೆ. ಇದು ವಾಸ್ತವ, ವಾಸ್ತವಕ್ಕೆ ಸೀರೆ ಕೊಡ್ಸಿರೋದು. ನಾನು ಸಣ್ಣ ಉದಾಹರಣೆ ಹೇಳ್ತೀನಿ. ಅದು ಏನಂದ್ರೆ ಅಂತರಾಳದಲ್ಲಿಯೂ ಕೂಡ ಇಷ್ಟ ಆಗಿಬಿಡ್ತಾರೆ ಅವರು. ನಾನು ಸೀರೆ ಕೊಡ್ಸಿರೋ ಒಳ್ಳೆ ಅದ, ಚಲೋ ಅದಾರ ಅವ್ರು, ಚಲೋ ಅಂತೀನಿ ನಾನು. ಹಂಗೆ ಆ ವ್ಯಕ್ತಿಯ ಮೇಲೆ ಇಷ್ಟ ಉಂಟಾಗ್ತದ, ಆ ವ್ಯಕ್ತಿಯ ಮೇಲೆ ಇಷ್ಟ ಆಗ್ತದ ಅಷ್ಟೇ ಹೊರತು ಅದು ಪ್ರೀತಿ ಅಲ್ಲ. ನೋಡ್ರಿ, ಅದೇ ಹೇಳ್ತಾರ, ಅದು ವಾಸ್ತವಕ್ಕಾಗಿ ಮಾಡಿದ ಆ ಪ್ರೀತಿ ಮೇಲೆ ಪ್ರೀತಿಯನ್ನು ಹುಡ್ತದ, ಸ್ಪಂದನೆಯನ್ನು ಮಾಡ್ತೀವಿ, ಆದ್ರೆ ಅದು ಪ್ರೀತಿ ಅಲ್ಲ, ಸತ್ಯ ಅಲ್ಲ ಅಂತ ತಿಳಿಸ್ತಾರೆ. ಅದು ಅಂತರಾಳದಿಂದ ಮಾಡಿರೋ ಪ್ರೀತಿ ಅಲ್ಲ ಅದು ಅಂತ ತಿಳಿಸ್ತಾರೆ. ಇಷ್ಟ ಬೇರೆ, ಪ್ರೀತಿ ಬೇರೆ, ಇಷ್ಟ ಬೇರೆ, ಪ್ರೀತಿ ಬೇರೆ. ಇಷ್ಟಪಡುವುದು ಅಂದ್ರೆ ಏನೇನು ಹಂಗೆ ಮೇಲ್ಮೇಲೆ ವಾಸ್ತವವಾಗಿ ಇಷ್ಟಪಡುವುದು, ಪ್ರೀತಿ ಬೇರೆ ಅಂತ ತಿಳಿಸ್ತಾರೆ. ಇಷ್ಟ ಎನ್ನುವುದು ನಮ್ಮ ಮನಸ್ಸಿನಲ್ಲಿ ಉಂಟಾಗುವ ಒಂದು ಸ್ಪಂದನೆ. ನೋಡಿದ ತಕ್ಷಣ ಸ್ಪಂದನೆ ಆಗ್ಬಿಡ್ತೈತೆ ನಮಗೆ, ನೋಡಿದ ತಕ್ಷಣ ಇಷ್ಟ ಆಗೋದೆಲ್ಲ ಸ್ಪಂದನೆಗಳು. ಹ್ಞೂ ಒಂದು ಸ್ಪಂದನೆ. ಆದರೆ ಪ್ರೀತಿ ಅನ್ನೋದು ಒಂದು ಸ್ವಭಾವ, ಪ್ರೀತಿ ಅನ್ನೋದೊಂದು ಸ್ವಭಾವ ಅಂತ ತಿಳಿಸ್ತಾರೆ. ಒಂದು ನಿಮಿಷ ಹೇಳ್ರಿ. ಸಾರಿ, ಬಿಸ್ನೆಸ್ ಬರೋದು ಹೋಗೋದು ನಡೀತದ. ಹ್ಞೂ ಏನು ಹೇಳ್ತಾರ, ಸ್ಪಂದನೆ. ಆದರೆ ಪ್ರೀತಿ ಅನ್ನೋದು ಅದು ಒಂದು ಸ್ವಭಾವ ಅಂತ. ಪ್ರೀತಿ ಸ್ವಭಾವದಿಂದ ಬರ್ತದೆ, ಭಾಳ ದಿನದಿಂದ ಅರಿತಾ ಹೋಗ್ಬೇಕು ಅವ್ರನ್ನ ನಾವು. ಆವಾಗ ಅದು ಸ್ವಭಾವ, ಅವ್ರ ಸ್ವಭಾವನ ನಾವು ಅರ್ಥ ಮಾಡ್ಕೊಂಡಿರ್ಬೇಕು, ಅದು ಪ್ರೀತಿ ಅಂತ ಹೇಳ್ತಾರೆ. ಈ ವಾಸ್ತವ ಕೊಡಿಸೋದು, ತಗೊಳ್ಳೋದು, ಇಷ್ಟ, ಸ್ಪಂದನೆಗಳು ಯಾವ ಪ್ರೀತಿ ಅಲ್ಲ ಅಂತ ತಿಳಿಸ್ತಾರೆ ಗುರುಗಳು. ಮತ್ತೇನಂತಾರ, ಇಷ್ಟಪಟ್ಟ ಪ್ರತಿಯೊಂದು ವಸ್ತುವು ಪ್ರತಿಯೊಬ್ಬ ವ್ಯಕ್ತಿಯೂ ನಮಗೆ ಸಿಗಬೇಕು, ನಾವು ಅದನ್ನು ಹೊಂದಬೇಕು ಎಂದು ಅಂದುಕೊಳ್ಳುವುದಕ್ಕೆ ಪ್ರಾರಂಭಿಸಿದರೆ, ನೋಡ್ರಿ, ಇಷ್ಟಪಟ್ಟ ಪ್ರತಿಯೊಂದು ವಸ್ತು ಕೂಡ ಮತ್ತು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವ್ರು ನನಗೆ ಸಿಗಬೇಕು ಅಂತ ಅಂದ್ಕೊಂಡ್ರೆ, ಅಂದ್ಕೊಂತ ಪ್ರಾರಂಭಿಸಿದ್ರೆ ನಮ್ಮ ಇಡೀ ಜೀವನವೇ ಸಾಕಾಗೋದಿಲ್ಲ. ನಿಜ, ಇದು ಕರೆಕ್ಟ್ ಅಲ್ಲ? ಇಷ್ಟ ಎಷ್ಟು ಪಡಲ್ಲ ನಾವು, ನೋಡಿದ ತಕ್ಷಣ ಇಷ್ಟಪಡ್ತೀವಿ. ಎಲ್ಲೋ ಒಂದು ದಾರಿಲಿ ಹೋಗಿರೋ ಒಂದು ಮರಳಲ್ಲಿ ಕೂತ್ಕೊಂಡ್ರೆ, ಒಂದು ಮುಸ್ಕಿನ ಗುಡ್ಡೆ ಮೇಲೆ ಕೂತ್ಕೊಂಡ್ರೆ ಅವು ಅವು ಸಣ್ಣ ಸಣ್ಣ ಕಲ್ಲುಗಳು ಇಷ್ಟ ಆಗ್ಬಿಡ್ತಾವೆ, ಸಣ್ಣ ಸಣ್ಣ ಹಳ್ಳ ಮಳಗಳು ಇಷ್ಟ ಆಗ್ಬಿಡ್ತಾವು. ಸ್ಪಂದನೆಗಳು ಎಷ್ಟು ಚಂದ ಕಲ್ಲು ಅಂತ ಅಂದ್ಬಿಡ್ತೀವಿ ನಾವು. ಇಂಥ ಇಷ್ಟ ಕಷ್ಟಗಳನ್ನು ತೊಗೊಂಡ್ರೆ ಈ ಜೀವನಕ್ಕೆ ಎಷ್ಟಾದ್ರೂ ಸಾಕಾಗೋದೇ ಇಲ್ಲ. ಪ್ರಾರಂಭಿಸ ನಾವೆಲ್ಲನೂ ಇಷ್ಟಪಡೋಕೆ ಜನರನ್ನು, ವಸ್ತುಗಳನ್ನು ಪ್ರೀತಿಸೋಕೆ ಅವು ಇಷ್ಟಪಡಕತ್ತೇವಂದ್ರೆ ಅದಕ್ಕೆ ಕೊನೆಯೇ ಇಲ್ಲ ಅಂತ ಹೇಳ್ತಾರೆ. ಅದು ನಿಜ ಅಲ್ಲ. ಪ್ರತಿಯೊಂದು ನೋಡಿದ ತಕ್ಷಣ ಸ್ವಲ್ಪ ಇಷ್ಟ ಆಗ್ಬಿಡ್ತದೆ. ಒಂದು ಒಂದು ತಾಸು ಎರಡು ತಾಸು ಯಾರ ಜೊತೆ ಮಿಂಗಲಾಗಿ ಒಂದು ಎರಡು ಜೋಡಿ ಎರಡು ಎರಡು ಒಳ್ಳೆ ಮಾತಾಡ್ತಂದ್ರೆ, ಏ ಅವ್ರು ಭಾಳ ಚಲೋ ಭಾಳ ಚಲೋ ಅಂತಂತ, ಏ ಅವ್ರು ಭಾಳ ಇಷ್ಟ ಆದ್ರಪ್ಪ ನಮಗೆ, ಭಾಳ ಚಲೋ ಅದಾರ ಅಂತೀವಿ ಇಲ್ಲ? ಹಾಗೇನೆ ವಸ್ತುಗಳು ಹಂಗಾನೆ. ಯಾವ್ದಾರ ನೋಡಿದ ತಕ್ಷಣ ಬೇಡದಿರೋ ವಸ್ತುಗಳು ಕೂಡ, ಬೇಕಾಗಿರೋ ವಸ್ತುಗಳು ಕೂಡ ನಾವೇನು ಮಾಡ್ತೀವಿ, ಹೋಗಿ ನೋಡ್ಕೊಂಡು ನೋಡಿದಾಗ ಮಾಡಿದಾಗ ಹೀಗೆ ನೋಡ್ತಾ ಇದ್ದಂಗೆ ಇಷ್ಟ ಆಗ್ಬಿಡ್ತಾವೆ. ನಾನು ಆವಾಗಲೇ ಹೇಳಿದ್ನಲ್ಲ, ಮ ಉಸುಕಲ್ಲಿ ಕೂತ್ರು ಕೂಡ ಉಸುಕಲ್ಲಿ ನೋಡೋ ಕೈ ಆಡಿಸ್ತಾ ಇದ್ರೆ ಅದರಲ್ಲೇ ಆ ಉಸುಕಲ್ಲಿನೇ ನಾಲ್ಕು ಹರಳನ್ನು ಚೆನ್ನಾಗಿರೋವನ್ನ ಇಷ್ಟ ಆಗಿರೋವನ್ನ ಕೈ ಹಿಡ್ಕೊಂಡ್ಬಿಡ್ತೇವೆ. ಇದು ಪ್ರಾಕ್ಟಿಕಲ್ ನನಗೆ ಅಲ್ಲ. ಈ ಕೈ ಹಿಡ್ಕೊಂಡ್ಬಿಡ್ತೀವಲ್ಲ, ಅಲ್ಲಿ ನೋಡ್ರಿ ನಾಲ್ಕು ಹರಳು ಇಷ್ಟ ಆಗ್ಬಿಟ್ಟು, ಹ್ಞೂ ಮಣ್ಣು ಕಲ್ಲುಗಳೆಲ್ಲ ಇಷ್ಟ ಆಗ್ಬಿಟ್ಟು ಅಂದಮೇಲೆ ಪ್ರಪಂಚಕ್ಕೆ ವಾಸ್ತವದಲ್ಲಿರುವ ವಸ್ತುಗಳು ಇಷ್ಟ ಆಗೋದು ಏನು ಕಷ್ಟ? ಇಷ್ಟ ಆಗೇ ಆಗ್ತಾವೆ, ಪ್ರತಿಯೊಂದು ಇಷ್ಟ ಆಗ್ತಿರ್ತಾವೆ. ನೋಡಕ್ಕೆ ಹೋದ್ರೆ ಮಾರ್ಕೆಟ್ಗೆ ಹೋದ್ರಿ ಹೆಣ್ಣು ಮಕ್ಕಳಂತೂ ಇನ್ನೂ ನೋಡಿದ್ದೆಲ್ಲ ಇಷ್ಟ ಆಗ್ಬಿಡ್ತಾವೆ. ಯಾವ ಸೀರೆ ಸುಮ್ಮನೆ ಹಿಂಗೆ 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 ಎತ್ತು ಬೇಡ ಅವಶ್ಯಕತೆ ಇರಲಿಲ್ಲ ಅಂದರೂ ಹತ್ತು ನಿಮಿಷ ವೇಟ್ ಮಾಡ್ತೀವಿ ನಾವು ಅಲ್ಲಿ. ಸೀರೆ ತೊಗೊಳಕ್ಕೆ ಹೋಗಿರಲ್ಲ, ಒಡವೆ ತೊಗೊಳಕ್ಕೆ ಹೋಗಿರಲ್ಲ, ಚಪ್ಪಲಿ ತೊಗೊಳಕ್ಕೆ ಹೋಗಿರಲ್ಲ, ಏನಕ್ಕೂ ಹೋಗಿರ್ತೀವಿ. ನೋ ಬೇಡದಿರೋ ವಿಷಯಕ್ಕೇ ಎಷ್ಟು ಒಂದು ಗಂಟೆ ಹೆಚ್ಚಿಗೆನೇ ಟೈಮ್ ಸ್ಪೆಂಡ್ ಮಾಡಿರ್ತೀವಿ. ಎಲ್ಲಿ ನಮ್ಮ ಬೇಡದಿರೋ ವಸ್ತು ವಸ್ತುಗಳನ್ನ ನೋಡಿ ಅಲ್ಲಿ ನಾವು ಅವಶ್ಯಕತೆ ಇರಲ್ಲ ನಮಗದು, ನಾವು ಅದು ತೊಗೊಳಕ್ಕೂ ಹೋಗಿರಲ್ಲ. ಅಂದರೂ ಕೂಡ ನಾವು ಅದನ್ನು ನೋಡಕತ್ತ ಸುಮ್ಮನೆ ಸೀರೆ ತೊಗೊಳಕ್ಕೆ ಹೋಗಿಲ್ಲ, ನೋಡೋಣ ಹೇಗಿರುತ್ತೆ ಅಂತ ನೋಡೋಣ ಬಾ ಒಂಚೂರು ನೋಡೋಣ ಹೆಂಗಾರ ಅದಾವ ನೋಡೋಣ ಬಾ ಅಂತ ಹೋಗಿರ್ತೀವಿ, ತೊಗೊಳೋದಿಲ್ಲ ಏನಿಲ್ಲ. ಹಾಗಾಗಿ ಇಂಥ ಇಷ್ಟಗಳನ್ನು ಲಿಸ್ಟ್ ಮಾಡಕ್ಕೆ ಹೋದ್ರೆ ಜೀವನನೇ ಸಾಕಾಗಲ್ಲ ಅಂತ ತಿಳಿಸ್ತಾರೆ ಗುರುಗಳು. ನಿಜ ಅಲ್ಲೇನದು? ಯಾವುದೊಂದು ಇಷ್ಟ ಮಾಡಿ ಎಷ್ಟೊಂದು ಲಿಷ್ಟ ಮಾಡಿ ಲಿಸ್ಟ್ ಮಾಡ್ಕೊಳ್ಳೋದು ಹೇಳ್ರಿ. ಹಣ, ಆಸ್ತಿ, ವೈಭವ, ಈ ವಾಸ್ತವದಲ್ಲಿರುವ ವಸ್ತುನ ಮತ್ತು ಈ ಪ್ರೀತಿಸ್ತೀವಲ್ಲ ಜನ ಬಂಧು ಬಾಂಧವ್ರನ್ನ ಎಷ್ಟು ಜನರಂತ ನಾವು ಇಷ್ಟಪಡ್ಬೇಕು, ಇಷ್ಟಪಡೋದು. ಈ ಥರ ಆದ್ರೆ ಈ ಜನ್ಮನೇ ಸಾಕಾಗಲ್ಲ ಅಂತ ತಿಳಿಸ್ತಾರೆ. ಆ ವ್ಯಕ್ತಿಯ ಬಗ್ಗೆ, ವಸ್ತುವಿನ ಬಗ್ಗೆ ಎಷ್ಟಾದರೂ ಅಭಿಮಾನ ಇರಬಹುದು. ಆ ವಸ್ತು ಮತ್ತು ವ್ಯಕ್ತಿ ಅದ್ರ ಮೇಲೆ ಅಭಿಮಾನ ಇರ್ಬೋದು, ಇಷ್ಟ ಇರ್ತೈತಿ, ಅಭಿಮಾನ ಇರ್ಬೋದು. ಆದರೂ ಕೂಡ ಏನು ಹೇಳ್ತದೆ ಏನು ತಿಳಿಸ್ತಾರ, ಆದರೆ ಅವರೇ ನಮ್ಮ ಜೀವನ, ಅವರೇ ನಮ್ಮ ಸರ್ವಸ್ವ ಎಂದು ಅಂದುಕೊಳ್ಳಬಾರದು. ಹ್ಞೂ ಜೋತು ಬೀಳಬಾರ್ದು ಅಂತ ಹೇಳ್ತಾರೆ. ಅದಕ್ಕೇನೆ ಎಲ್ಲನೂ ಕೂಡ ತುಂಬ ಅಟ್ಯಾಚ್ಮೆಂಟ್ ಇರಬಾರ್ದು ಅಂತ ತಿಳಿಸ್ತಾರೆ. ನಾವು ಅದೇ ಎಲ್ಲ ಅವಶ್ಯ ಇದ್ದಿರಬೇಕು, ಅದು ಬೇಕಾಗಿರಬೇಕು, ಅದೇ ಬೇಕು ಅಂತ ಅದಕ್ಕೆ ಜೋತು ಬೀಳಬಾರ್ದೇನೋ ಅಂತ ಬೀಳಬಾರ್ದು ಅಂತ ತಿಳಿಸ್ತಾರೆ ಗುರುಗಳು. ಅದು ಅವಶ್ಯನೇ ಐತಿ, ಸರ್ವಸ್ವನೇ ಅಪ್ಪ, ಅವ್ರು ಇರ್ದಿದ್ರೆ ಆಗೋದಿಲ್ಲ ನೋಡು ನನಗೆ, ಅದು ಇರ್ದಿದ್ರೆ ಆಗೋದಿಲ್ಲ ನೋಡು ಅಂತ ಅನ್ಕೋಬ್ಯಾಡ್ರಿ ಅಂತ ತಿಳಿಸ್ತಾರೆ. ಎಷ್ಟು ಅದ್ಭುತ ಎಂದು ಅಂದುಕೊಳ್ಳಬಾರದು. ಹಾಗೆ ಅಂದುಕೊಳ್ಳುತ್ತಾ ಹೋದರೆ ಜೀವನದಲ್ಲಿ ಅದೆಷ್ಟೋ ಅತಿ ಮುಖ್ಯವಾದ ವಿಷಯಗಳನ್ನು, ಆನಂದಗಳನ್ನು ಕಳೆದುಕೊಳ್ಳಬೇಕಾಗಿ ಬರುತ್ತದೆ. ನೋಡ್ರಿ, ಇದರಲ್ಲಿ ಏನಾಯ್ತು ನೋಡ್ರಿ, ಈ ಸಾಲಲ್ಲಿ ಹೇಗೆ ತಿಳಿಸ್ತಾರ, ಹಾಗೆ ಅಂದುಕೊಳ್ತಾ ಹೋದೆವಂದ್ರೆ ಜೀವನದಲ್ಲಿ ಅದೆಷ್ಟೋ ಅತಿ ಮುಖ್ಯವಾದ ವಿಷಯಗಳನ್ನು ವಿಷಯಗಳನ್ನು ಆನಂದವನ್ನು ಕಳ್ಕೊತೀವಿ ಅಂತ ತಿಳಿಸ್ತಾರೆ. ಹೆಂಗೆ ಕಳ್ಕೊಂಡ್ವಿ? ಇಷ್ಟ ಎನ್ನುವುದು ತಾತ್ಕಾಲಿಕ. ನಮ್ಮ ಇಷ್ಟ ಇಷ್ಟ ಇಷ್ಟಗಳು ಸಮಯಕ್ಕೆ ಅನುಸಾರವಾಗಿ ಬದಲಾವಣೆಯಾಗುತ್ತಾ ಇರ್ತವೆ. ನೋಡ್ರಿ, ಅದೇ ಹೇಳೋದು ನೋಡ್ರಿ, ಈಗ ಆ ಸುಖನ ಆ ಆನಂದನ ನಾವು ಕಳ್ಕೊತೀವಿ ಅಂತಂದಾಗ ಹೆಂಗೆ ಕಳ್ಕೊತೀವಿ ಅಂದ್ರೆ, ಇಷ್ಟ ಎನ್ನುವುದು ತಾತ್ಕಾಲಿಕ ಐತಿ. ಆ ತಾತ್ಕಾಲಿಕದಲ್ಲಿ ನಮ್ಮ ಇಷ್ಟ ಇಷ್ಟಗಳನ್ನು ಸಮಯಕ್ಕೆ ಅನುಸಾರವಾಗಿ, ಆ ಸಮಯದಾಗ ಬಂತ ಇಷ್ಟ ಆಯಿತಾ, ಅದ್ರ ಅನುಸಾರವಾಗಿ ಬದಲಾವಣೆ ಆಗ್ತಾ ಹೋಗಬೇಕು. ಬದಲಾವಣೆ ಆಗ್ತಾ ಇರ್ತೈತಿ. ಒಂದು ನೋಡ್ರಿ, ನಾವೇ ತಂದು ಮತ್ತೆ ಅಲ್ಲಿಗೆ ಬರ್ತೀನಿ, ನಾವೇ ತಂದ ಸೀರೆ ನಮಗೆ ಇಷ್ಟ ಆಗಲ್ಲ ಒಂದೊಂದು ಸಾರಿ. ಹತ್ತು ಸೀರೆಲ್ಲ ಎತ್ತಿ ಎತ್ತಿ ನೋಡಿ ಬೇರೆ ಸೀರೆ ಉಟ್ಕೊತೀವಿ ನಾವೇನೆ. ನೋಡ್ರಿ, ಅದು ನಾವೇ ಇಷ್ಟಪಟ್ಟಿರೋ ಸೀರೆ, ನಾವೇ ದುಡ್ಡು ಕೊಟ್ಟು ಖರ್ಚು ಮಾಡಿ ತಂದಿರೋ ಸೀರೆ, ಹತ್ತು ಸಾವಿರ ಸೀರೆ ಆದರೂ ಕೂಡ ಅದು ಇಷ್ಟ ಒಂದೊಂದು ಸಮಯದಾಗ ಅದನ್ನ ಎತ್ತಿಬಿಟ್ಟು ಮೇಲೆ ಅದನ್ನ ನೂರು ರೂಪಾಯಿ ಸೀರೆನೂ ಉಟ್ಕೊಂಡಿರ್ತೇವೆ ನಾವು. ಅದು ಅದಕ್ಕೆ ಜೋತು ಬೀಳಬಾರ್ದು, ಬೀಳೋಕೆ ಆಗೋದು ಇಲ್ಲ ಕೂಡ. ಅಲ್ಲಲ್ಲಿಗೆ ಇಷ್ಟ ಆಗ್ತಾವ, ಕೈ ಬಿಡ್ತಾ ಇರಬೇಕು. ಇಷ್ಟ ಆಗ್ತಾ ಅದು ಮನಸ್ಸಿನ ಗುಣನೂ ಕೂಡ, ಆ ಪ್ರಕೃತಿಯ ನಿಯಮನೂ ಕೂಡ. ತುಂಬ ಇಷ್ಟಪಡ್ತೀವಿ, ಆ ಮರೆಯುವ ಗುಣ ಕೊಟ್ಟನಲ್ಲ ಸೃಷ್ಟಿಕರ್ತ, ಅದು ಕೂಡ ಅದ್ಭುತ ಅನ್ನಿಸ್ತೈತಿ. ಅದೇ ಇಷ್ಟ ಅಂತ ಜೋತು ಬಿದ್ದೇವಂದ್ರೆ ಹಿಂಸೆಗೊಳಗಾಗ್ತೇವೆ. ಅದು ಬೇಕೇ, ಅದೇ ಸರ್ವಸ್ವ ಅಂದೇವಂದ್ರೆ ಅದು ಕೂಡ ಹಿಂಸೆ ಆಗ್ಬಿಡ್ತೈತಿ. ಆ ಸಂತೋಷನ ಕಳ್ಕೊತೀವಿ ಅಂತ ಎಷ್ಟು ಚಂದ ತಿಳಿಸಿದ್ರು ಗುರುಗಳು. ಹಾಂ, ಅದನ್ನೇ ಇಷ್ಟ ಅಂತ ಅದಕ್ಕೆ ಜೂತ್ ಬೀಳಬೇಡ್ರಿ, ಅದು ತಾತ್ಕಾಲಿಕವಾಗಿರೋದು. ನಮ್ಮ ಇಷ್ಟ ಇಷ್ಟಗಳ ಸಮಯಕ್ಕನುಸಾರವಾಗಿ ಬದಲಾವಣೆ ಆಗ್ತಾ ಇರ್ತವೆ. ಆದ್ದರಿಂದಲೇ ಇಷ್ಟವನ್ನು ಪ್ರೀತಿ ಎಂದು ಭಾವಿಸಿರಿ. ನಮ್ಮನ್ನು ನಾವೇ ಅಲ್ಲದೆ ಇತರರ ಕೂಡ ಮೋಸ ಮಾಡದಂತೆ ಆಗುತ್ತದೆ, ಮಾಡಿದಂತೆ ಆಗುತ್ತದೆ. ಆದ್ದರಿಂದಲೇ ಇಷ್ಟವನ್ನು ಪ್ರೀತಿ ಎಂದು ಭಾವಿಸಿದ ಭಾವಿಸಿದರೆ, ಇಷ್ಟನ ಪ್ರೀತಿ ಅಂತ ಭಾವಿಸಿದೆವು ಅಂದ್ರೆ ನಮ್ಮನ್ನು ನಾವೇ ಅಲ್ಲದೆ ಇತರರನ್ನು ಮೋಸ ಮಾಡಿಕೊಳ್ತೇವೆ, ಮೋಸ ಮಾಡದಂತೆ ಆಗ್ತದಂತ.
ಅಲ್ಲ. ನಾನು ನಂಬಿಬಿಡ್ತೀನಿ, ಅದು ಇಷ್ಟ ಆಯಿತು ನಂಬಿಬಿಡ್ತೀನಿ. ಅವರು ನಮ್ಮನ್ನು ಪ್ರೀತಿಸ್ಬೇಕಲ್ಲ, ಅವರು ನಮ್ಮನ್ನು ಇಷ್ಟಪಡ್ತಾ ಇರಬೇಕಲ್ಲ. ಹಾಗಾಗಿ ಅವರು ಮಾಡದಿರೋದ್ರಲ್ಲೂ ನಾ ಒಂದು ಸಾರಿ ನಾ ಮೋಸ ಹೋಗ್ತೀನಿ, ಒಂದು ಸಾರಿ ನಾ ಅವ್ರನ್ನ ಮೋಸ ಮಾಡ್ದಂಗೆ ಆಗ್ತದೆ ಅಂತ ತಿಳಿಸ್ತಾರೆ. ಆದ್ದರಿಂದ ಅರಿವಿನಿಂದ ಕೂಡಿದ ಎಚ್ಚರ ಬಹಳ ಮುಖ್ಯ ಅಷ್ಟೇ ಅಂತ. ಅರಿವಿನಿಂದ ಎಚ್ಚರದಿಂದ ಇರಬೇಕು. ಎಷ್ಟು ಮುಖ್ಯ, ಎಷ್ಟು ಅವಶ್ಯ ಐತಿ, ಇದು ಎಷ್ಟು ಮಟ್ಟಿಗೆ ಬೆಲೆ ಬಾಳ್ತೈತಿ, ಇದು ಶಾಶ್ವತನಾ, ಇದು ತಾತ್ಕಾಲಿಕನಾ ಅಂತ ಅರಿಬೇಕು ಅಂತ ತಿಳಿಸ್ತಾರೆ. ಇದೇ ಹೇಳಿದ್ನಲ್ಲ, ಬಟ್ಟೆ, ಸೀರೆ, ಒಡವೆ, ವಸ್ತ್ರಗಳ ತಾತ್ಕಾಲಿಕ ಪ್ರಾಪಂಚಿಕ ವಾಸ್ತವ ವಸ್ತುಗಳಿಗೆ ನಾವು ಇಷ್ಟಪಡ್ತೀವಲ್ಲ, ಮತ್ತು ವ್ಯಕ್ತಿಗಳು ಕೂಡ ಇಷ್ಟಪಡ್ತಾ ಇರ್ತೀವಿ. ತುಂಬ ಹಚ್ಕೊಬಾರ್ದು, ಎಷ್ಟು ಬೇಕೋ ಅಷ್ಟೇ. ಅವ್ರನ್ನ ಹಚ್ಕೊಳ್ತಾ ಹೋದೆ ಅಂದ್ರೆ ನನ್ನ ಆನಂದನೂ ಕಳ್ಕೊತೀನಿ, ಅವ್ರ ಆನಂದನೂ ಕೂಡ ಮೋಸ ಮಾಡ್ದಂಗೆ ಆಗ್ತದೆ ಅಂತ ತಿಳಿಸ್ತಾರೆ. ಇದು ತಾತ್ಪರ್ಯ ಏನಂದ್ರೆ, ಎಷ್ಟು ಬೇಕೋ ಅಷ್ಟೇ ಹಚ್ಕೊಳ್ಳೋದು. ಅಟ್ಯಾಚ್ಮೆಂಟಿಂದ ಡಿಟ್ಯಾಚ್ಮೆಂಟ್. ಇಷ್ಟ ಆಗಿದ ತಕ್ಷಣ ಅದು ಪ್ರೀತಿ ಅಲ್ಲ. ಮೋಸ ಹೋಗಬೇಡ್ರಿ, ಮೋಸ ಹೋಗೋದು ಬೇಡ, ಮೋಸ ಮಾಡೋದು ಬೇಡ ಅಂತ. ಹಾಗೆ ಮೋಸ ಮಾಡ್ದಂಗೆ ಆಗ್ತದೆ ಅವ್ರಿಗೆ ಅಂತ ತಿಳಿಸ್ತಾರೆ ನೋಡಿರಿ. ಅದಕ್ಕೆ ಅತಿಯಾಗಿ ಯಾವುದನ್ನು ಮಾಡೋದು ಬೇಕಾಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಅದ್ಭುತ ಅಲ್ಲ, ಇವತ್ತಿನ ಪಾಠನೂ ಕೂಡ ಅದ್ಭುತ ಅನ್ನಿಸ್ತು ನನಗೂ ಕೂಡ. ತುಂಬ ಅತಿಯಾಗಿ ಹಚ್ಕೊಳ್ಳೋದ್ರಿಂದ ನಮಗೂ ಕಷ್ಟ ಆಗಿಬಿಡ್ತೈತೆ. ಏ ಅವ್ರು ಇರದೇ ಇದ್ರೆ ಆಗೋದಿಲ್ಲ ನೋಡ್ರಿ, ಅದೇ ಸರ್ವಸ್ವ ಅನ್ನೋದನ್ನು ಮರೆಯೋಣ. ಯಾಕಂದ್ರೆ ಅವು ತಾತ್ಕಾಲಿಕವಾಗಿ ಬಂದು ಹೋಗುವು, ಅದಕ್ಕೆ ಸ್ಪಂದನೆ ಮಾಡೋದು, ಅದಕ್ಕೆ ಅದನ್ನೇ ಪ್ರೀತಿ ಅಂತ ಅಂಟ್ಕೊಳ್ಳೋದು, ಅದು ಬೇಕೇ ಅಪ್ಪ, ಅದು ನನಗೆ ತುಂಬ ಅವಶ್ಯ ಅಂತ ಅನ್ನೋದನ್ನು ಬಿಡೋಣ ಸ್ವಲ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes yes okay, thank you thank you thank you thank you ಹೇಳಕ್ಕೆ ಇಷ್ಟಪಡ್ತೀನಿ ಗುರುವಾಣಿಗೆ. ಹಾಗೆ ನಮ್ಮ ಈ ಪುಟ್ಟ ಪುಟ್ಟ ಗುರುವಾಣಿನ ಸಣ್ಣದಾಗಿ ನನ್ನ ಅನುಭವಗಳನ್ನು ಹಂಚ್ಕೊತೀನಲ್ಲ, ಅದರಲ್ಲಿ ಅದು ತಪ್ಪಾಗಿರ್ತದೋ ಸರಿಯಾಗಿರ್ತದೋ ಗೊತ್ತಿಲ್ಲ, ನನ್ನ ಮೈಂಡಿಗೆ ಬಂದಿರೋದನ್ನು ಹಂಚ್ಕೊತೀನಲ್ಲ, ಅದನ್ನು ನೀವು ಕೇಳಿ ಆ ಸ್ಪಂದನೆ ಮಾಡಿ ತುಂಬ ಚೆನ್ನಾಗಿ ಹೇಳಿದ್ರಿ, ಮನಸ್ಸಿಗೆ ಸಮಾಧಾನ ಆಯಿತು ಅಂತ ನೀವು ಯೂಟ್ಯೂಬರೆಲ್ಲ ನನಗೆ ಫೋನ್ ಮಾಡಿ ತಿಳಿಸ್ತಾ ಇರ್ತೀರಲ್ಲ, ಅದೇ ಖುಷಿ ಸಾಕು ನನಗಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ವಾಣಿಯಿಂದ, ಗುರುವಾಣಿಯಿಂದ ಯಾರು ಒಬ್ಬರ ಮನಸ್ಸನ್ನು ಸಂತೈಸಿದ್ರೆ ಸಾಕು, ಒಬ್ಬರ ಮನಸ್ಸನ್ನು ಆನಂದ ಪಡಿಸ ಆನಂದ ಪಟ್ರೆ ಅದೇ ಖುಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you thank you thank you. ಅದ್ಭುತ ಜೀವನ ನಡೆಸೋಣ. ಇವತ್ತು ಚಂದ್ರಘಂಟ, ಶಿವತತ್ವ, ಬ್ರಹ್ಮತ್ವ ನಮ್ಮ ಗುರುಗಳು ಕ್ಲಾಸ್ ಮಾಡಿದ್ರು ಇವತ್ತು. ಬ್ರೀತಿನ ಬ್ರೀತ್ ಔಟ್ ಬಗ್ಗೆ, ಬ್ರಹ್ಮತ್ವ ಬಗ್ಗೆ. ಬ್ರಹ್ಮತ್ವ ನಾವು ಉಸಿರನ್ನು ತಗೊಂಡಾಗ ಹೊಸತನ, ಹೊಸ ಜೀವಂತಿಕೆ ಬರ್ತೈತೆ. ಉಸಿರನ್ನು ಬಿಟ್ಟಾಗ ನಾನು ಶರೀರದಿಂದ ಹೊರಗಡೆ ಹಾಕಿರುವ ಈ ಶರೀರ ಉಳುವಿಕೆಗಾಗಿ ಹೊರಗಡೆ ಹಾಕಿರೋದು ನಾನು ಕಲ್ಮಶ ಅಂದ್ಕೊಂಡಿರ್ತೀನಿ ಉಸಿರು ಬಿಟ್ಟಾಗ, ಅದು ಅದು ಇನ್ನೊಂದು ಜೀವಿಗೆ ಜೀವಂತಿಕೆ ಆಗಿರ್ತೈತಿ. ಇವಾಗ ನೋಡಿರಿ, ಗಿಡಗಳು ಉಸಿರು ತೊಗೊಳ್ಳೋದು ಆ ಇಂಗಾಲ ಡೈಆಕ್ಸೈಡ್, ಬಿಡುವುದು ಆಕ್ಸಿಜನ್ನು. ಈಗ ನಾವು ತೊಗೊಳ್ಳೋದು ಆಕ್ಸಿಜನ್, ನಾನು ಬದುಕಬೇಕಾದ್ರೆ ತೊಗೊಳ್ಳೋದು ಆಕ್ಸಿಜನ್ನು, ಅದು ಬದುಕಬೇಕಾಗಿ ತೊಗೊಳ್ಳೋದು ಇಂಗಾಲ ಡೈಆಕ್ಸೈಡ್. ಮರ ಹೀಗೆ ಯಾವುದೂ ವೇಸ್ಟ್ ಅಲ್ಲ, ಯಾವುದೂ ಅನವಶ್ಯ ಅಲ್ಲ, ಅದು ಏನೋ ಒಂದು ವಿಶೇಷವಾಗಿರ್ತೈತಿ. ಆ ಮಾಯೆ ವಿಷ್ಣು ಮಾಯೇತಿ, ಇವತ್ತು ನಮ್ಮ ಕ್ಲಾಸ್ ಬಂದಿತ್ತು ವಿಷ್ಣು ಮಾಯೇತಿ, ಇಷ್ಟರ ಬಗ್ಗೆ ದೇವಿ ಬಗ್ಗೆ ಇದೇ ವರ್ಡ್ ಬಗ್ಗೆನೇ ಕ್ಲಾಸ್ ಆಗೈತಿ. ಅದ್ಭುತ ಅನ್ನಿಸ್ತು. ಆ ಒಳಗಡೆ ನಾವು ಆ ವಿಷ್ಣು ಬ್ರಹ್ಮತ್ವ ತೊಗೊಂಡಾಗ ಹೊಸತನ, ಹೊಸ ಕ್ರಿಯೇಷನ್ ಕ್ರಿಯೇಷನ್ ಆಗ್ತದೆ, ಹೊಸತನ ಬರ್ತದೆ ನನ್ನಲ್ಲಿ. ಇವತ್ತೊಂದು ಆ ಚೈತನ್ಯ ಬರ್ತೈತಿ. ಆ ಉಸಿರು ನೋಡ್ರಿ ಎಷ್ಟು ಅದ್ಭುತ ಐತಿ. ಅದಕ್ಕೆ ಹೇಳೋದು, ಆ ಉಸಿರನ್ನು ಗಮನಿಸ್ರಿ, ಗಮನಿಸೋಣ. ನಮ್ಮ ಗುರುಗಳು ತಿಳಿಸ್ಯಾರಲ್ಲ, ಉಸಿರನ್ನು ಗಮನಿಸೋಣ. ಆನ ಪಾನ ಸತಿ ಧ್ಯಾನ. ಆನ ಅಂದ್ರೆ ಬ್ರಹ್ಮ, ಪಾನ ಅಂದ್ರೆ ವಿಷ್ಣು, ಸತಿ ಅಂದ್ರೆ ಯಾರು? ನಮ್ಮ ಶಿವಪ್ಪ. ಯಾರು? ವಿಷ್ಣು, ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರ. ಲಯಕರ್ತ ವಿಷ್ಣು, ಸೃಷ್ಟಿಕರ್ತ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಮಾಯೆ, ಈ ಭ್ರಮಾತ್ಮಕ ಜೀವನ, ಅಗೋಚರವಾದ ಶಕ್ತಿ. ಎಷ್ಟು ಅದ್ಭುತ ಅಲ್ಲ. ಅದಕ್ಕಾಗಿ ಪ್ರೀತಿಯಿಂದ ಬ್ರೀತ್ ಔಟ್ ಅಬ್ಸರ್ವೇಷನ್ ಮಾಡೋದನ್ನು ಮಾಡಿದ್ರೆ ಆ ಮಾಯೆ ಅನ್ನೋದು, ಆ ಅಗೋಚರ ಶಕ್ತಿ ನಮ್ಮನ್ನು ಅದ್ಭುತವಾಗಿ ಜೀವನನ ನಡ್ಸೋಕ್ಕೆ ದಾರಿ ಮಾಡಿಕೊಡ್ತೈತಿ. ಐತೆ ಅಲ್ಲಿ, ನಾನು ಆ ದಾರಿಗೆ ಹೋಗ್ಬೇಕಷ್ಟೇ. ಹೀಗೆ ಆನಾಪಾನ ಸತಿ ಧ್ಯಾನ ಮಾಡ್ತಾ, ಉಸಿರನ್ನು ಗಮನಿಸ್ತಾ, ಹೊಸತನದಲ್ಲಿ, ಹೊಸ ಜೀವಂತಿಕೆಯಲ್ಲಿ ಜೀವಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಅಲ್ಲ, ಓಕೆ.